ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ಹರೇ ಶ್ರೀನಿವಾಸ. ನೋಡಿ, ವೈಕುಂಠ ಏಕಾದಶಿಯ ದಿನ ದಯವಿಟ್ಟು ಯಾರೂ ಕೂಡ ಈ ತಪ್ಪುಗಳನ್ನು ಮಾಡಬೇಡಿ. ಜನವರಿ 10ನೇ ತಾರೀಕು ವೈಕುಂಠ ಏಕಾದಶಿಯನ್ನು ಆಚರಣೆ ಮಾಡಲಾಗುತ್ತೆ. ಪವಿತ್ರ ದಿನ ಶ್ರೀ ವಿಷ್ಣುವಿನ ಪೂಜೆ, ಉಪವಾಸ, ದಾನ ಮಾಡೋದು ಬಹಳಷ್ಟು ಮುಖ್ಯ. ಅನ್ನ, ವಸ್ತ್ರ, ಧನ, ತುಳಸಿ ಗಿಡ, ಕಂಬಳಿ, ಧಾನ್ಯಗಳ ದಾನ ಬಹಳಷ್ಟು ಪುಣ್ಯಕರ. ಋಣಾತ್ಮಕ ಆಲೋಚನೆಗಳು, ಸುಳ್ಳು ಹೇಳೋದು, ಕೋಪ ಮಾಡ್ಕೊಳ್ಳೋದು, ಮಾಂಸಾಹಾರ, ಈರುಳ್ಳಿ ಬೆಳ್ಳುಳ್ಳಿ ಸೇವನೆಯನ್ನು ತಪ್ಪಿಸಿ. ಈ ದಿನದ ಆಚರಣೆ ಮೋಕ್ಷ ಪ್ರಾಪ್ತಿಗಾಗಿ ಅನ್ನುವ ನಂಬಿಕೆ ಕೂಡ ಇದೆ. ನೋಡಿ, ಜನವರಿ 9ರ ಮಧ್ಯಾಹ್ನ 12:22ಕ್ಕೆ ಪ್ರಾರಂಭ ಆಗುತ್ತೆ ವೈಕುಂಠ ಏಕಾದಶಿ. ಅಂದರೆ ಜನವರಿ 10 ಬೆಳಗ್ಗೆ 10:19ಕ್ಕೆ ಕೊನೆಗೊಳ್ಳುತ್ತೆ. ಇಂತಹ ಪರಿಸ್ಥಿತಿಯಲ್ಲಿ 10ರಂದು ಉದಯ ತಿಥಿಯಂತೆ ವೈಕುಂಠ ಏಕಾದಶಿ ಉಪವಾಸವನ್ನು ಆಚರಣೆ ಮಾಡಬೇಕು. ಈ ದಿನ ವಿಷ್ಣುವನ್ನು ಪೂಜೆ ಮಾಡೋದು, ಉಪವಾಸ ಮಾಡೋದು, ದಾನ ಮಾಡೋದು ಬಹಳ ಪುಣ್ಯ. ಹಾಗಾದರೆ ವೈಕುಂಠ ಏಕಾದಶಿಯಂದು ಯಾವ ಯಾವ ವಸ್ತುಗಳನ್ನು ದಾನ ಮಾಡೋದು ಶುಭ, ಯಾವ ಕೆಲಸಗಳನ್ನು ಮಾಡಬಾರ್ದು? ನೋಡಿ, ಯಾವ ವಸ್ತುಗಳನ್ನು ದಾನ ಮಾಡಬೇಕು? ವೈಕುಂಠ ಏಕಾದಶಿಯಂದು ಬಡವರಿಗೆ ಅನ್ನದಾನ ಮಾಡಿ, ವಸ್ತ್ರದಾನ ಮಾಡಿ, ಧನದಾನ ಮಾಡಿದ್ರೆ ಬಹಳಷ್ಟು ಶ್ರೇಯಸ್ಕರ ಅನ್ನುವಂತಹ ನಂಬಿಕೆ, ಬಹಳಷ್ಟು ಪುಣ್ಯ ಫಲ ಸಿಗುತ್ತೆ. ತುಳಸಿ ಗಿಡ, ಕಂಬಳಿ, ಧಾನ್ಯ ದಾನ ಮಾಡೋದು ಒಳ್ಳೆಯದು, ಅದರಿಂದ ಪುಣ್ಯ ಬರುತ್ತೆ. ಗೋವನ್ನು ದಾನ ಮಾಡುವ ಸಂಪ್ರದಾಯವೂ ಕೂಡ ಇದೆ. ಈಗ ಮಾಡೋದ್ರಿಂದ ಸಕಲ ಸಂಪತ್ತು ಸಿಗುತ್ತೆ ಅನ್ನುವ ನಂಬಿಕೆ, ಸಮಾಜದಲ್ಲಿ ಗೌರವ ಕೂಡ ಸಿಗತ್ತೆ. ಮತ್ತೊಂದು ಕಡೆ ಏನು ಮಾಡಬಾರ್ದು? ವೈಕುಂಠ ಏಕಾದಶಿಯಂದು ಕೆಟ್ಟ ಆಲೋಚನೆಗಳನ್ನು ಮಾಡಬೇಡಿ. ಮನಸ್ಸಿಗೆ ಏನೇನೋ ಕೆಟ್ಟ ಕೆಟ್ಟ ಆಲೋಚನೆಗಳನ್ನು ತುಂಬಿಕೊಳ್ಳೋದನ್ನು ಮಾಡಬೇಡಿ. ಸುಳ್ಳು ಹೇಳೋಕೆ ಹೋಗಬೇಡಿ. ಸುಮ್ಮನೆ ಅಲ್ಲ, ಕೋಪ ಮಾಡ್ಕೊಳ್ಳೋಕೆ ಹೋಗಬೇಡಿ. ಮಾಂಸಾಹಾರ ದಯವಿಟ್ಟು ಈ ದಿನ ಸೇವನೆ ಮಾಡೋದು ಬೇಡ. ಈರುಳ್ಳಿ ಬೆಳ್ಳುಳ್ಳಿಯನ್ನು ಕೂಡ ಸೇವಿಸಬೇಡಿ. ಇನ್ನು ವೈಕುಂಠ ಏಕಾದಶಿಯ ಮಹತ್ವ. ವೈಕುಂಠ ಏಕಾದಶಿ ದಿನವನ್ನು ಧಾರ್ಮಿಕವಾಗಿ ಬಹಳ ಮಹತ್ವ. ಈ ದಿನದಂದು ಶ್ರೀ ಮಹಾವಿಷ್ಣುವಿನ ಆರಾಧನೆ, ಉಪವಾಸ ಮಾಡೋದ್ರಿಂದ ಮನಸ್ಸಲ್ಲಿರೋ ಕಲ್ಮಶಗಳು ದೂರವಾಗುತ್ತೆ, ಮನಸ್ಸು ಶುದ್ಧ ಆಗಿ ಪವಿತ್ರ ಆಗುತ್ತೆ. ವಿಷ್ಣುವನ್ನು ಪೂಜಿಸೋದು, ಉಪವಾಸ ಮಾಡೋದ್ರಿಂದ ಮನೆಯಲ್ಲಿನ ತೊಂದರೆಗಳು ದೂರವಾಗುತ್ತೆ, ಸುಖ ಸಂತೋಷ ಮನೆಯಲ್ಲಿ ಸದಾ ನೆಲೆಸಿರುತ್ತೆ. ಪೂಜೆ ಉಪವಾಸ ಮಾಡೋದ್ರಿಂದ ಮೋಕ್ಷ ಪ್ರಾಪ್ತಿಯಾಗತ್ತೆ, ಸ್ವರ್ಗವನ್ನು ತಲುಪುತ್ತೆ ಅಂತಲೂ ಕೂಡ ಹೇಳಲಾಗತ್ತೆ. ಮರಣದ ನಂತರ ಮರುಜನ್ಮವಿಲ್ಲದೆ ಮೋಕ್ಷವನ್ನು ಪಡಿತಾನೆ, ವೈಕುಂಠ ಧಾಮದಲ್ಲಿ ಸ್ಥಾನ ಪಡಿತಾನೆ ಅನ್ನುವಂತಹ ನಂಬಿಕೆಗಳು ಕೂಡ ಇದೆ. ಹಾಗಾಗಿ ವೈಕುಂಠ ಏಕಾದಶಿಯನ್ನು ಪ್ರತಿಯೊಬ್ಬರು ಕೂಡ ಆಚರಣೆ ಮಾಡಿ. ಆಲ್ರೆಡಿ ವೈಕುಂಠ ಏಕಾದಶಿ ವಿಷ್ಣುವಿನ ಸಂಪೂರ್ಣ ಕೃಪೆ ಇರುವಂತಹ ರಾಶಿಗಳ ವಿಡಿಯೋ ಕೂಡ ಅಪ್ಲೋಡ್ ಆಗಿದೆ, ನೋಡಬಹುದು. ಅದರ ಜೊತೆಗೆ ಎಲ್ಲರೂ ಕೂಡ ವೈಕುಂಠ ಏಕಾದಶಿಯನ್ನು ಆಚರಣೆ ಮಾಡಿ ವಿಷ್ಣುವಿನ ಕೃಪೆಗೆ ಎಲ್ಲರೂ ಕೂಡ ಪಾತ್ರರಾಗಿ ಎಲ್ರಿಗೂ ಕೂಡ ಆ ವಿಷ್ಣು ಒಳ್ಳೇದು ಮಾಡಲಿ. ಅನುಕೂಲಕರವಾಗಿದ್ದಂಥವರು ಹೇಳಿದಂತಹ ವಸ್ತುಗಳನ್ನು ದಾನ ಮಾಡಿ, ಇಲ್ಲ ಅಂತ ಅಂದವರು ಮನಸ್ಸಲ್ಲೇ ವಿಷ್ಣುವನ್ನು ಧ್ಯಾನ ಮಾಡಿ. ದಾನ ಮಾಡುವಷ್ಟು ಶಕ್ತಿ ನನ್ನಲ್ಲಿ ಕೊಡುವಂಥ ಕೆಟ್ಟ ಕೆಟ್ಟ ಆಲೋಚನೆಗಳನ್ನು ಇಟ್ಕೊಳ್ಬೇಡಿ. ಧನ್ಯವಾದ. ಒಳ್ಳೆಯದಾಗಲಿ ಎಲ್ರಿಗೂ. ನಮಸ್ಕಾರ.